Hi viewers, welcome to Amritha's world. ನಾನಿವತ್ತು ಟ್ರೆಡಿಷನಲ್ ಆಗಿ ಮಾಡುವಂತಹ ಒಂದು ಐಟಮನ್ನು ಪರಿಚಯ ಮಾಡ್ತಾ ಇದ್ದೇನೆ. ಎಲ್ರಿಗೂ ತುಂಬ ಇಷ್ಟವಾಗುವಂತಹ ಐಟಮ್, ನಮ್ಮನೆ ಮಕ್ಕಳಿಗೆಲ್ಲ ತುಂಬ ಇಷ್ಟ. ನಾನಿಲ್ಲಿ ಒಂದು 4 ಗ್ಲಾಸು ಕುಚ್ಚಲಕ್ಕಿಯನ್ನು ತಗೊಂಡಿದ್ದೇನೆ. ಇನ್ನಿದನ್ನು ನಮಗೆ ಹುರಿದು ತೆಗಿಲಿಕ್ಕಿದೆ. ಅದಕ್ಕಿಂತ ಮೊದಲು ಅದಕ್ಕೆ ಸ್ವಲ್ಪ ಐಟಮನ್ನು ಸೇರಿಸಲಿಕ್ಕಿದೆ. ಅದಕ್ಕೆ ಬೇಕಾಗಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿಕೊಂಡು ಅದು ಕರಗಲಿಕ್ಕಿರುವ ನೀರನ್ನು ಸೇರಿಸ್ತಾ ಇದ್ದೇನೆ. ಇನ್ನು ಇದನ್ನು ಒಂದು ಚೆನ್ನಾಗಿ ಕರಗಿಸಬೇಕು. ಇದು ಕರಗಿ ಆದಮೇಲೆ ಈ ನೀರನ್ನು ಅಕ್ಕಿಗೆ ಸೇರಿಸುವ. ಎಷ್ಟು ಅಗತ್ಯ ಬರುತ್ತೆ ಅಷ್ಟೇ ಸೇರಿಸಬೇಕು. ಜಸ್ಟ್ ಅಕ್ಕಿ ಒದ್ದೆ ಆದರೆ ಸಾಕು. ಇನ್ನು ಇದನ್ನು ಹುರಿದು ತೆಗಿಲಿಕ್ಕಿದೆ. ಅದಕ್ಕೆ ಬೇಕಾಗಿ ಒಂದು ಪಾತ್ರೆಯನ್ನು ಒಲೆಯಲ್ಲಿಟ್ಟು, ಸ್ವಲ್ಪ ಅಡಿ ಗಟ್ಟಿ ಇರುವಂತಹ ಪಾತ್ರೆ, ಮಣ್ಣಿನದ್ದು ಆಗ್ಬೋದು ಅಥವಾ ಬೇರೆ ಪಾತ್ರೆ ಆಗ್ಬೋದು, ಅದನ್ನು ಒಲೆಯಲ್ಲಿಟ್ಟು ಅದು ಬಿಸಿ ಆದಮೇಲೆ ಈ ರೀತಿ ಅಕ್ಕಿಯನ್ನು ಹಾಕಿ ಕೊಡಬೇಕು. ಇನ್ನು ಈ ರೀತಿಯಾಗಿ ಇದನ್ನು ಬಿಸಿ ಮಾಡಿ ನಮಗೆ ಹುರಿದು ತೆಗೆಯುವ. ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಪಾತ್ರೆಯ ಆಕಾರಕ್ಕೆ ಅನುಸರಿಸಿ ನಮಗೆ ಎಷ್ಟು ಹಿಡಿಯುತ್ತೋ ಅಷ್ಟೇ ಹಾಕಿಕೊಂಡು ಈ ರೀತಿ ಹುರಿದು ತೆಗೆಯುವ. 2-3 ಸಲ ಹಾಕಿಕೊಂಡು ಹುರಿದು ತೆಗೆಯುವ. ಸ್ವಲ್ಪ ಅದು ಬಿಸಿಯಾದ ಮೇಲೆ ಅಕ್ಕಿ ಒಡಿಲಿಕ್ಕೆ ಶುರುವಾಗ್ತದೆ, ಸ್ವಲ್ಪ ಸೈಜ್ ದೊಡ್ಡದಾಗಿ ಬರ್ತದೆ. ಈ ರೀತಿ ಅದು ಸ್ವಲ್ಪ ಕೆಂಪಾಗಿ ಆಗುವಲ್ಲಿವರೆಗೆ ಹುರಿದು ತೆಗಿಬೇಕು. ಇದು ಚಾಯ ಜೊತೆ, ಸಂಜೆ ಟೀ ಜೊತೆ ತಿನ್ನಲಿಕ್ಕೆ ತುಂಬ ಸೂಪರಾಗಿರ್ತದೆ. ಅದೇ ರೀತಿ ಮಳೆ ಬರುವ ಸಮಯದಲ್ಲಿ ನಮಗೇನಾದ್ರು ತಿನ್ನಬೇಕು ಅನ್ನಿಸ್ತಲ್ಲ, ಆ ಟೈಮಲ್ಲಿ ಕೂಡ ಇದನ್ನು ಮಾಡಿ ಇಟ್ಟುಕೊಂಡ್ರೆ ತಿಂತಾ ಇರ್ಬೋದು. ಈಗ ನೋಡಿ, ಇದು ಸ್ವಲ್ಪ ಕೆಂಪಾಗಿ ಆಗಿದೆ. ಈ ರೀತಿ ಆದ ಮೇಲೆ ನಮಗೆ ಅದನ್ನು ಬೇರೆ ಪಾತ್ರೆಗೆ ಹಾಕುವ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಎಲ್ಲವನ್ನು ಕೂಡ ಫ್ರೈ ಮಾಡಿ ತೆಗಿಬೇಕು. ಈ ರೀತಿ ಹುರಿದು ಒಂದು ಪಾತ್ರೆಯಲ್ಲಿ ಹಾಕಿಟ್ಟುಕೊಂಡ್ರೆ ನಮಗೆ ಅಗತ್ಯಕ್ಕೆ ಅನುಸರಿಸಿ ಈ ಥರ ಐಟಮ್ಗಳನ್ನು ಸೇರಿಸ್ಕೊಂಡು ಬೇಕಾಗುವಾಗಲೆಲ್ಲ ತಿನ್ನಲಿಕ್ಕೆ ಸಾಧ್ಯ. ಇನ್ನು ನಾವು ಇದಕ್ಕೆ ಸೇರಿಸಬೇಕಾದಂತಹ ಐಟಮನ್ನು ನೋಡುವ. ಒಂದು ತೆಂಗಿನಕಾಯಿ, ಇನ್ನೊಂದು ನೀರುಳ್ಳಿ.
ಇಲ್ಲಿ ನೋಡಿ, ನಾನು ನೀರುಳ್ಳಿ ಹೆಚ್ಚಿಟ್ಟಿದ್ದೇನೆ. ಅದೇ ರೀತಿ ತೆಂಗಿನಕಾಯಿ ತುರಿ ಮಾಡಿಟ್ಟುಕೊಂಡಿದ್ದೇನೆ. ಅದಕ್ಕೆ ಉಪ್ಪಿನ ನೀರನ್ನು ಸೇರಿಸಿ ಈ ರೀತಿ ಒಮ್ಮೆ ಮಿಕ್ಸ್ ಮಾಡಿಕೊಡುವ. ಅಗತ್ಯಕ್ಕೆ ಬೇಕಾದಷ್ಟೇ ಉಪ್ಪು ಸೇರಿಸಬೇಕು. ಇನ್ನು ಇದನ್ನು ಈಗಾಗಲೇ ಹುರಿದಿಟ್ಟಿರುವಂತಹ ಅಕ್ಕಿಗೆ ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನಿದನ್ನು ನಮಗೆ ಚಾಯ ಜೊತೆಗೆ ಸರ್ವ್ ಮಾಡಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಅದೇ ರೀತಿ ಯಾವುದೇ ಕಲಬೆರಕೆ ಇಲ್ಲದ ತಿಂಡಿ ಇದಾಗಿದೆ. ಆದ್ದರಿಂದ ಎಲ್ಲರೂ ಇದನ್ನು ಟ್ರೈ ಮಾಡಬೇಕು. Thank you for watching.